ಹಾಂ.
ಓಹೋ, ಪರವಾಗಿಲ್ಲ, ದೊಡ್ಡದೇ ಇದೆ.
ಐತಿ, ಒಳಗೆ ಸೇರ್ಕೊಂಬಿಡತ್ತೆ.
ಇಲ್ಲ ಇಲ್ಲ,
ಇದು
ಮೊಳೆ ಕೊಟ್ಟಾಯ್ತು. ಈಗ ಇದು ಕ್ಲೋಸ್ ಮಾಡ್ಬಿಡು, ಮೇಲಕ್ಕೆ ಬಂದ್ಬಿಡುತ್ತೆ.
ಏ, ಟೈಟ್ ಆಗುತ್ತೆ. ಇಲ್ಲ ಇಲ್ಲ, ಟೈಟ್ ಲಾಕ್ ಆಗುತ್ತೆ ಪಾಪ ಅದಕ್ಕೆ. ಇಲ್ಲ, ಅದಕ್ಕೆ
ಕೆಲಸ ಮಾಡೋದು ಬೇಡ ಅದು.
ಇಲ್ಲ ಐತೆ ನೋಡಿ ಇಲ್ಲಿ.
ಅದಕ್ಕೆ ಇದಾಗುತ್ತೆ.
ನೀವೆಲ್ಲ ದೂರ ಇವ್ರಿ, ಅದನ್ನ ಮನುಷ್ಯ ನೋಡ್ತಾ ಇದ್ರೆ ಒಳಗೋಗ್ಬಿಡ್ತದ ಆಮೇಲೆ.
ಹಾಂ, ಮೂವ್ ಆಗ್ತಾ ಇದೆ.
ಆಗ್ಲಿ ಆಗ್ಲಿ ಆಗ್ಲಿ, ಅದು ಫುಲ್ ಈಚೆ ಬಂದು.
ಒಳಗೆ
ಎಲ್ಲಿದೆ ನೋಡಿ.
ಬೇಡ, ಈ ಕಡೆ ಬಾ, ಕಾಣಿಸ್ತದೆ ನೀಟಾಗಿ.
ಏ, ಇಲ್ಲೂ ಕಾಣಿಸ್ತೈತಿರೋ ನನಗೆ ನನಗೆ ಕಾಣಿಸ್ತೈತಿರೋ.
ಹಾಂ, ಇವಾಗ ಬಾಲ.
ಇರು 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 ಇರು.
ಬರಕ್ ಜಾಗ ಆಗುತ್ತಲ್ಲ.
ಇಲ್ಲಿ ಇಲ್ಲಿ ಬೇಡ.
ಹ್ಞೂ, ಇರೋ ಇರೋ, ನಾನಲ್ಲಿ ಮೇಲೆ ಇಟ್ಕೊಂಡಿದ್ದೀನಿ, ಇರೋ ಇರು ಇರು, ಬರಲಿ. ನಾನು ಇಲ್ಲಿ ಇಟ್ಕೊಂಡಿದ್ದೀನಿ, ಅಲ್ಲಿ ತೋರ್ತಾ ಇತ್ತು. ಇದು ಇದು ತೆಗಿಬೋದಾ ಇದು?
ಇದು
ಟೂಲ್ಸ್ ಬೇಕಾಗುತ್ತೆ.
ಬೇಕು, ಯಾಕೆಂದ್ರೆ ಅವು ಅಷ್ಟು ಫ್ರೀ ಆಗಿ ಸಿಕ್ಕಲ್ಲ ನಮ್ಮ ಕೈಗೆ. ಈಗ ಬೇರೆ ಕಡೆ ಅಯ್ಯೋ ಇಲ್ಲಿ ಹೋಗಿ ಇಲ್ಲಿ ಬಂದು ಕುತ್ಕೊಂಡ್ಬಿಡ್ತವೆ.
ಹ್ಞೂ, ಅದ್ರೊಳಗೆ ಹೋತಂದ್ರೆ ಕಷ್ಟ, ಇದ್ರೊಳಗೆ ಹೋಗ್ಬಿಟ್ರೆ ಪರವಾಗಿಲ್ಲ.
ಹ್ಞೂ, ಇಲ್ಲದ್ರೆ ಎಳಿಬಾರ್ದು ಅದು.
ಬಾಲ ಚಿಕ್ಕದಿರುತ್ತೆ, ಮೇಲೆ ಮುಂದೆ ದಪ್ಪ ಇರುತ್ತೆ.
ಬಿಟ್ಬಿಡು, ಇದು ಕ್ಲೋಸ್ ಮಾಡು, ಸ್ಟಾರ್ಟ್ ಮಾಡು, ಮೇಲಕ್ಕೆ ಬಂದ್ಬಿಡುತ್ತೆ. ಮೇಲಕ್ಕೆ ಬರುತ್ತೆ, ಇಲ್ಲಿ ಬಂದ್ಬಿಡ್ತದೆ ಸೀಟ್ ಒಳಗೆ. ಸುಮ್ಮನೆ ನೋಡಿ ಇಲ್ಲಿ ಬಲ ಇಲ್ಲಿ ಹಾಕ್ಬಿಡಿ, ಏನಿಲ್ಲ.
ಆಮೇಲೆ ಸ್ಪಾನರ್ಗಳು ತೆಗಿಯೋಕ್ಕಾಗಲ್ಲ, ಥ್ರೆಡ್ ಹೋಗ್ಬಿಟ್ರೆ.
ಹಾಂ, ಇಲ್ಲ, ಪರವಾಗಿಲ್ಲ. ರೊಟ್ಟಿದಾರಲ್ಲ ಟೈಪ್ ಆಗುತ್ತೆ.
ಇಲ್ಲಿ ಎಲ್ಲರೂ ನೋಡ್ತಾರಪ್ಪ, ಡಿಸ್ಟರ್ಬ್ ಆಯ್ತು ಅದಕ್ಕೆ.
ಹೌದು.
ಹುಷಾರಾಗಿ ತೆಗೀರಿ.
ಇದು ಇದು ಅದು ಬೇಡ.
ಅದು ಇಲ್ಲಿ ಹಂಗ ಫುಲ್ ಐತೆ, ಅದೇ ಬರುತ್ತೆ.
ಇರು ಇರು, ಅದೆಲ್ಲ ಸಿಗಾಕೊಂಡ್ಬಿಟ್ಟೈತ ನೋಡೋಣ ಒಂಚೂರು.
ಹಾಂ, ಹಂಗ ಮ್ಯಾಗೆ ಎತ್ಬಿಡು, ಬಂದ್ಬಿಡುತ್ತೆ.
ಹಂಗೆ ಇಟ್ಕೊ, ಹಿಂಗೆ ಇಟ್ಕೊಳ್ರಿ ಒಂಚೂರು. ಇದನ್ನ ಇಟ್ಕೊಳ್ರಿ, ಇದನ್ನ ಇಟ್ಕೊಳ್ಳೋ ಹಿಂಗೆ ಇಲ್ಲೇ ಅವಿ.
ಹಾಂ ಹಾಂ, ಬಿಡಿ ಬಿಡಿ ಬಿಡಿ.
ಹಾಂ, ಹಂಗೆ ಇಟ್ಕೊ.
ಇದ್ರೊಳಗೆ ಈ ಈ ಮ್ಯಾಟ್ ತೆಗೀರಣ್ಣ ಇದು.
ಆ ಮ್ಯಾಟ್ ಒಳಗೆ ಹೋಗಲ್ಲ, ಹಿಂದೆ ಕೆಳಗೆ ಹೋಗ್ಬಿಟ್ಟಿರುತ್ತೆ.
ಹಾಂ ಹಾಂ
ಇದೊಂಚೂರು ಇದು ತೆಗಿಬೋದಾ ಇದು?
ಹಾಂ ತೆಗಿ. ಹಾಂ, ಹಂಗೆ ಫುಲ್ ಆಯ್ತು.
ಹುಷಾರಾಗಿ ತೆಗಿ.
ಇಲ್ಲಿ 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 ಇಲ್ಲಿ.
ಪ್ಲಗ್ಗಳಿದೆ.
ಇಲ್ಲ
ಸರ್ ಸರ್ ನಿಮ್ಮ ಕೈ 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 ಹತ್ರ, ನಿಮ್ಮ ಕೈ ಹತ್ರನೇ ಇದೆ ನೋಡಿ, ಇಲ್ಲೇ ಇದೆ ನೋಡಿ ಸರ್, ಮೇಲೆ ಹೋಗಿ
ಇಲ್ಲೇ ಐತೀರ, ಇಲ್ಲೇ ಇರಿ ಇರಿ ಇರಿ, ಏನು ಮಾಡ್ಬೇಡ್ರಿ. ಇಲ್ಲಿ ಸುತ್ಕೊಂಡ್ಬಿಟ್ಟೈತೆ ಇಲ್ಲಿ. ಇಟ್ಕೋತೀಯ ಟೈಟಾಗಿದ್ದೀನ?
ಹಾಂ, ಬಿಡಿ.
ಬಿಡಬೇಡ, ಹಂಗೆ ಇಟ್ಕೊ.
ಸರ್, ಅಲ್ಲೆಲ್ಲ ಕೈ.
ಹಾಂ ಹಾಂ ಇಲ್ಲ ಇಲ್ಲ ಇಲ್ಲ
ಇರು ಇರು, ಹಂಗೆ ಇಟ್ಕೊ. ಇಲ್ಲ ಇಲ್ಲ, ಇಲ್ಲೇ ಐತೆ, ಇಲ್ಲೇ ಐತೆ, ಇಲ್ಲೇ ಐತೆ.
ಇಲ್ಲ ಐತೆ, ಇಲ್ಲ ಐತೆ ಅಣ್ಣ, ಇಲ್ಲ ಐತೆ.
ಇರು ಇರು
ಕೆಳಗೆ ಹೋಗ್ತಾ ಇದೆ. ಹಾಂ, ಕೆಳಗೆ, ಹಾಂ, ಅಲ್ಲೇ ಅಲ್ಲೇ ಕರೆಕ್ಟ್ ಅಲ್ಲೇ ಇದೆ.
ಅಣ್ಣ, ಈ ಕಡೆ ಬಂತು.
ಇಲ್ಲ, ಬರುತ್ತೆ ಬರುತ್ತೆ.
ಇರು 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 ಇರು, ನೀವು ಅದನ್ನೇನು ಮಾಡಬೇಡ್ರಿ, ಇರು.
ಹಾಂ.
ಹಾಂ, ಎಳೆಯುತ್ತೈತೆ ಇಲ್ಲಿ.
ಓಹೋ, ಪರವಾಗಿಲ್ಲ, ದೊಡ್ಡದೇ ಇದೆ.
ಹ್ಞೂ, ಐತಿ, ಒಳಗೆ ಸೇರ್ಕೊಂಬಿಡತ್ತೆ. ತೆಗೀರಿ ಒಬ್ರು.
ಏ ವಿಡಿಯೋ ಮಾಡೋ, ಇಲ್ಲಿ ಬಾರೋ, ಇಲ್ಲಿ ಬಾರೋ.
ಅಣ್ಣ ಇಲ್ಲಿ,
ಕೊಡಿ, ಬಿಚ್ಕೊಡ್ತೀನಿ.
ಬಿಡ ಬಿಡ.
ಡಬ್ಬ ಓಪನ್.
ಅಣ್ಣ ಇಲ್ಲಿ ಒಂದು ನಿಮಿಷ.
ಈಗ ತೆಗ್ದಿಲ್ಲ,
ಇಲ್ಲ, ಇಲ್ಲಿ ತೆಗ್ದಿತ್ತು.
ಅಣ್ಣ ಇಲ್ಲಿ.
ತೆಗ್ದಿತ್ತು ಆವಾಗ. ಜಯ ಆಂಜನೇಯ. ಅದು ಹುಷಾರಾಗಿ ಫಿಟ್ ಮಾಡ್ಕೊಳ್ಳಿ ನಿಧಾನ.
ಅವ್ರ ನಂಬರ್ ಒಂದು ವಿಡಿಯೋ ಕಳಿಸ್ಬಿಡು.
ಹ್ಞೂ.
ಅವನು ಬಾಲ ಹಿಡಿದಾನೆ.
ಅದಕ್ಕೂ ಭಯ ಅಲ್ವಾ, ಏನೋ ಮಾಡಿಬಿಡ್ತೀರಾ ಅಂತ.
ಹಾಂ, ಅದಕ್ಕೇನ ಬರಲ್ಲ.